Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂತಹ ಹಾಗೆ ತುಂಬ ದಿನ ಇಟ್ಟು ಬಿಟ್ಟು ತಿನ್ನುವಂತಹ ಮಜ್ಜಿಗೆ ಮೆಣಸಿನಕಾಯನ್ನು ಮನೇಲೇ ಹೇಗೆ ಮಾಡ್ಕೊಳ್ಳೋದು ನೋಡೋಣ. ನೀವು ಈ ರೀತಿ ಮಜ್ಜಿಗೆ ಮೆಣಸಿನಕಾಯಿ ಮಾಡಿಟ್ಕೊಂಡ್ರಿ ಅಂತ ಹೇಳಿದರೆ 1.5ರಿಂದ 2 ವರ್ಷ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ಗರಿಗರಿಯಾಗಿರುತ್ತೆ. ಊಟದ ರುಚಿಗೆ ಇನ್ನೂ ಜಾಸ್ತಿ ಬೇಕು ಅನ್ನಿಸಿದಾಗ ಈ ರೀತಿ ನೀವು ಮಜ್ಜಿಗೆ ಮೆಣಸಿನಕಾಯಿನ ಕರ್ಕೊಳ್ಬೋದು. ಸೊ ತಡ ಯಾಕೆ, ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ಇಲ್ಲಿ ನಾನು 1/4 kg ಆಗುವಷ್ಟು ಹಸಿಮೆಣಸಿನಕಾಯಿನ ತೊಗೊಂಡ್ಬಿಟ್ಟು ತೊಟ್ಟು ತೆಗೆದು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ನೀರು ಆರಿದ ಮೇಲೆ. ನೀವು ಬೇಕಾದರೆ ತೊಟ್ಟು ಸಮೇತವಾಗೂ ಕೂಡ ಬಳಸ್ಬೋದು. ಇವಾಗ ಇದನ್ನು ಈ ರೀತಿ ಒಂದು ಸೂಜಿಯಲ್ಲಿ ಲೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಎಂಡ್ ತನಕ ನೀವು ಲೈನ್ಸ್ ಹಾಕ್ಕೊಳ್ಬಾರ್ದು, ಸ್ವಲ್ಪ ಆ ಕಡೆ ಈ ಕಡೆ ಅದು ಅಟ್ಯಾಚ್ ಆಗಿ ಇರಬೇಕು. ಮಧ್ಯದಲ್ಲಿ ಮಾತ್ರ ಲೈನ್ಸ್ ಹಾಕ್ಕೊಳ್ಬೇಕು. ತೀರಾ ಅದು ಓಪನ್ ಆಗೋ ತನಕ ನೀವು ಲೈನ್ಸ್ ಹಾಕ್ಕೊಂಡ್ರಿ ಅಂತ ಹೇಳಿದರೆ ಎಣ್ಣೆಲಿ ಕರ್ಕೊಂಡಾಗ ಬಿಟ್ಕೊಬಿಡತ್ತೆ. ಅದಕ್ಕೋಸ್ಕರ ಇವಾಗ ಲೈನ್ಸ್ ಹಾಕಿರೋದಾಯಿತು. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಮಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ. ಮನೇಲಿ ಮಜ್ಜಿಗೆ ಇತ್ತಂದರೆ ಮಜ್ಜಿಗೆನೇ ಬಳಸಿ, ಇನ್ ಕೇಸ್ ಮಜ್ಜಿಗೆ ಇಲ್ಲ ಅಂದರೆ ಸ್ವಲ್ಪ ಹುಳಿಯಾಗಿರುವಂಥ ಮೊಸರನ್ನು ಬಳಸ್ಬೋದು. ಇಲ್ಲಿ 1 ಕಪ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ಮೊಸರಿಗೆ 1 ಕಪ್ ಆಗುವಷ್ಟು ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಕೂಡ ಹಾಕ್ಕೊಳ್ಬೋದು, ಸರಿಯಾಗಿ ಏನು ಅಳತೆ ಹಾಕ್ಕೊಳ್ಬೇಕನ್ನೋದಿಲ್ಲ. ತದನಂತರ ಫ್ಲೇವರ್ಗೆ ಒಂದು 2 ಚಿಟಿಕೆ ಆಗುವಷ್ಟು ಇಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಡ್ರೈ ರೋಸ್ಟ್ ಮಾಡಿರುವಂತಹ ಮೆಂತ್ಯ ಕಾಳಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಮನೇಲೇ ಮಾಡಿರುವಂಥದ್ದು. ಹಾಗೆ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ಅದನ್ನು ಕೂಡ ಆ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ 3 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಅಳತೆಗೆ ಈ 3 ಟೀ ಸ್ಪೂನ್ ಆಗುವಷ್ಟು ಉಪ್ಪು ಸರಿಯಾಗಿರತ್ತೆ. ಇದಕ್ಕೂ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡಿ, ತೀರಾ ಉಪ್ಪು ಉಪ್ಪು ಅನ್ಸ್ಬಿಡತ್ತೆ, ತಿನ್ನೋದಕ್ಕಷ್ಟು ರುಚಿ ಅನ್ಸಲ್ಲ. ನೀವು ಅಡುಗೆ ಮಾಡಿ ಎಕ್ಸ್ಪೀರಿಯನ್ಸ್ ಇರೋರಾದರೆ ಕಣ್ಣಳತೆಯಲ್ಲಿ ನೀವು ಉಪ್ಪನ್ನು ಹಾಕ್ಕೊಳ್ಬೋದು. ಸೊ ಇದಿಷ್ಟು ಹಾಕಿಬಿಟ್ಟು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಆ ಮೊಸರಿನಲ್ಲಿ ಒಂದು ರೀತಿ ಗಟ್ಟಿ ಗಟ್ಟಿ ಇರುತ್ತಲ್ಲ, ಅದು ಕಂಪ್ಲೀಟಾಗಿ ಮಜ್ಜಿಗೆ ಥರ ಆಗಬೇಕು. ಆ ಗಟ್ಟಿ ಗಟ್ಟಿ ಉಂಡೆ ಉಂಡೆ ಥರ ಇದ್ದರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಹುಳಿಯಾಗಿರುವಂಥ ಮೊಸರು ಅಥವಾ ಮಜ್ಜಿಗೆಯನ್ನು ಬಳಸಿ, ರುಚಿ ಚೆನ್ನಾಗಿ ಬರುತ್ತೆ. ನೀಟಾಗಿ ಬೀಟ್ ಮಾಡ್ಕೊಂಡಾದಮೇಲೆ ಮೊದಲೇ ನಾವು ಸೀಳಿಟ್ಟಿರುವಂಥ ಹಸಿಮೆಣಸಿನಕಾಯಿನ ಸೇರಿಸ್ಕೊಂಡು ಮಜ್ಜಿಗೆಯಲ್ಲಿ ಚೆನ್ನಾಗಿ ಈ ರೀತಿ ಮುಳುಗಿಸ್ಕೊಳ್ಬೇಕು. ನೀಟಾಗಿ ಮುಳುಗಿಲ್ಲ ಅಂದರೆ ಮೇಲೆ ಒಂದು ತಟ್ಟೆ ಇಡಿ, ಆವಾಗ ಆ ಹಸಿಮೆಣಸಿನಕಾಯಿ ಎಲ್ಲ ಚೆನ್ನಾಗಿ ಮಜ್ಜಿಗೆಯಲ್ಲಿ ಮುಳುಗ್ಕೊಳತ್ತೆ. ಇವಾಗ ಇದನ್ನು ಮುಚ್ಚಿಬಿಟ್ಟು ಒಂದು 12 ಗಂಟೆಗಳ ಕಾಲ ಹಾಗೆ ಬಿಡಬೇಕು. ನಾನು ಇದನ್ನು ಸಂಜೆ ಮಾಡಿರೋದು, ನೆಕ್ಸ್ಟ್ ದಿನ ಬೆಳಗ್ಗೆ ತನಕ ಹಾಗೆ ಮಜ್ಜಿಗೆಯಲ್ಲಿ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ದಿನ ಬೆಳಗ್ಗೆ, ಮರುದಿನ ಬೆಳಗ್ಗೆ ಇದನ್ನು ಓಪನ್ ಮಾಡಿ ನೋಡಿದಾಗ ಸ್ವಲ್ಪ ನೋಡಿ ಮೆಣಸಿನಕಾಯಲ್ಲಿ ಬಣ್ಣದಲ್ಲಿ ಬದಲಾವಣೆ ಆಗುತ್ತೆ. ಮೊದಲಿನ ದಿನನೇ ಏನು ಮೆಣಸಿನ್ಕಾಯಿ ತೀರಾ ಬಣ್ಣ ಬದಲಾವಣೆ ಆಗೋದಿಲ್ಲ, ಸ್ವಲ್ಪ ಬಣ್ಣ ಬದಲಾಗುತ್ತೆ ಅಷ್ಟೇ, ಸ್ವಲ್ಪ ಬಿಳಿ ಬಿಳಿ ಆಗಿತ್ತಲ್ಲ ಅಷ್ಟೇ. ಸೊ ಇದನ್ನೇ ಇವಾಗ ಮಜ್ಜಿಗೆ ಏನಿದು ಉಳಿದಿದೆ ಇದನ್ನು ನೀವು ಎತ್ತಿಟ್ಕೊಳ್ಬೇಕು. ಫ್ರಿಜ್ಜಲ್ಲಿ ಇಡೋದು ಬೇಡ, ರೂಮ್ ಟೆಂಪ್ರೇಚರಲ್ಲೇ ಹಾಗೆ ಮುಚ್ಚಿಟ್ಕೊಳ್ಳಿ. ಬಿಸಿಲಲ್ಲಿ ಹಗಲೊತ್ತು ಬಿಸಿಲಲ್ಲಿ ಮೆಣಸಿನ್ಕಾಯಿ ಒಣಗಿಸಿ ರಾತ್ರಿಯಲ್ಲಿ ಮತ್ತೆ ಇದೇ ಮಜ್ಜಿಗೆಗೆ ಹಾಕಿಬಿಟ್ಟು ಮುಚ್ಚಿಟ್ಕೊಳ್ಬೇಕು. ಈ ಪ್ರೊಸೆಸನ್ನು ಒಂದು 3ರಿಂದ 4 ಸರಿ ಮಾಡ್ಕೊಳ್ಬೇಕಾಗತ್ತೆ. ಈ ಕಡೆ ನಾವೊಂದು ತೂತು ಪಾತ್ರೆಯಲ್ಲಿ ಮೆಣಸಿನ್ಕಾಯಿ ಹಾಕಿದ್ವಲ್ಲ, ಎಕ್ಸ್ಟ್ರಾ ಮಜ್ಜಿಗೆ ಅಥವಾ ಮೊಸರು ಏನಿದೆ ಅದೆಲ್ಲ ಕೆಳಗೆ ಇಳ್ಕೊಳ್ಳುತ್ತೆ. ಇಳ್ಕೊಂಡ ನಂತರ ಈ ರೀತಿ ಒಂದು ಅಗ್ಲವಾದ ತಟ್ಟೆನೋ ಅಥವಾ ಒಂದು ಕಾಟನ್ ಬಟ್ಟೆ ಮೇಲೋ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಬಳಸಿರೋದ್ರಿಂದ ಒಂದು ಅಗಲವಾದಂಥ ತಟ್ಟೆಗೆ ಮೆಣಸಿನ್ಕಾಯನ್ನು ಹರಡ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಜಾಸ್ತಿ ಮಾಡೋರಾದರೆ ಒಂದು ಅಗಲವಾದಂಥ ಬಟ್ಟೆ ಮೇಲೆ ಹರಡ್ಕೊಳ್ಬೋದು. ಇದನ್ನು ಡೈರೆಕ್ಟಾಗಿ ಬಿಸಿಲಲ್ಲಿ ಇಟ್ಟರೆ ಆಯಿತು. ಸಂಜೆ ಮತ್ತೆ ತೆಕ್ಕೊಳ್ಬೇಕು, ಮತ್ತೆ ಮಜ್ಜಿಗೆಲಿ ಹಾಕಬೇಕು. ಮೊದಲೇ ನಾನು 1 kg ಆಗುವಷ್ಟು ಮೆಣಸಿನ್ಕಾಯಿದು ಮಾಡಿದ್ದೆ ಮಜ್ಜಿಗೆ ಮೆಣಸನ್ನು. ಇದರಲ್ಲಿ ನಾನು ತೊಟ್ಟು ಇಟ್ಟಿದ್ದೀನಿ ನೋಡಿ, ವಿಡಿಯೋದಲ್ಲಿ ತೋರಿಸಿರುವಂಥ ಮೆಣಸಿನ್ಕಾಯಲ್ಲಿ ತೊಟ್ಟು ತೆಗೆದಿದ್ದೆ, ಮೊದಲೇ ಮಾಡಿರುವಂಥ ಮೆಣಸಿನ್ಕಾಯಲ್ಲಿ ತೊಟ್ಟು ಇಟ್ಟಿದ್ದೆ. ನಿಮಗೆ ಹೇಗೆ ಅನುಕೂಲನೋ ಹಾಗೆ ಮಾಡ್ಕೊಳ್ಳಿ. ತೊಟ್ಟು ಇಡ್ಲೂಬಹುದು, ತೆಗಿಲೂಬಹುದು. ತೊಟ್ಟಿಟ್ಟರೆ ಹಿಡ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ಹಾಗೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಸಂಜೆ ಅನ್ನಷ್ಟರಲ್ಲೇ ನೋಡಿ ಮೆಣಸಿನ್ಕಾಯಿ ಬಣ್ಣ ಒಂದು ಸ್ವಲ್ಪ ಬದಲಾಗಿದೆ ಬಿಸಿಲಿಗೆ. ಇವಾಗ ಒಣಗಿರುವಂಥ ಮೆಣಸಿನ್ಕಾಯನ್ನು ಮತ್ತೆ ತಂದುಬಿಟ್ಟು ಅದೇ ಮಜ್ಜಿಗೆ ಒಳಗೆ ಸೇರಿಸ್ಕೊಳ್ಬೇಕು. ಮಜ್ಜಿಗೆ ಒಳಗೆ ಚೆನ್ನಾಗಿ ಆ ಮೆಣಸಿನ್ಕಾಯಿ ಎಲ್ಲ ಮುಳ್ಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿ ಒಂದ್ಸರಿ ನೀಟಾಗಿ ಮುಳ್ಕೊಳ್ಳುತ್ತೆ. ಇನ್ ಕೇಸ್ ಮುಳುಗಿಲ್ಲ ಅಂತ ಹೇಳಿದ್ರೆ ಮೇಲೆ ಒಂದು ತಟ್ಟೆ ಇಡಿ, ಅವಾಗ ನೀಟಾಗಿ ಮುಳ್ಕೊಳ್ಳುತ್ತೆ. ಇವಾಗ ಇದನ್ನು ಮುಚ್ಚಿಬಿಟ್ಟು ಮತ್ತೆ ರಾತ್ರಿ ಇಡೀ ಇಟ್ಬಿಟ್ಟು ಬೆಳಗ್ಗೆ ಮತ್ತೆ ಓಪನ್ ಮಾಡಿ ಆ ಮಜ್ಜಿಗೆಯಿಂದ ತೆಗೆದು ಸೋರೋ ಪಾತ್ರೆಗೆ ಹಾಕಿಬಿಟ್ಟು ಮೆಣಸಿನ್ಕಾಯಿನ ಒಣಗಿಸ್ಕೊಳ್ಬೇಕು. ಸೇಮ್ ಇದೇ ಪ್ರೋಸೆಸನ್ನು ಹೆಚ್ಚು ಕಡಿಮೆ ಒಂದು 3ರಿಂದ 4 ದಿನ ಮಾಡ್ಕೊಳ್ಳಿ. 3 ದಿನ ಅನ್ನೋಷ್ಟರಲ್ಲೇ ಮಜ್ಜಿಗೆ ಖಾಲಿಯಾಗಿ ಹೋಗ್ಬಿಡುತ್ತೆ, ಚೆನ್ನಾಗಿ ಮೆಣಸಿನ್ಕಾಯಿ ಹೀರ್ಕೊಳ್ಳುತ್ತೆ. ನಾನೊಂದು 2 ಸರಿ ಮಾಡಿರೋದನ್ನು ತೋರಿಸಿದ್ದೀನಿ, ಮತ್ತೆ ಏನು ನಾನು ವಿಡಿಯೋ ಮಾಡಿಲ್ಲ. ಕೊನೆಯಲ್ಲಿ ಡೈರೆಕ್ಟಾಗಿ ಕರ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಸೇಮ್ ಮಜ್ಜಿಗೆಯಲ್ಲಿ ತಂದು ಹಾಕೋದು, ರಾತ್ರಿ ಬಿಡೋದು, ಬೆಳಗ್ಗೆ ತೆಗೆಯೋದು, ಮತ್ತೆ ಬಿಸಿಲಲ್ಲಿ ಒಣಗಿಸೋದು, ಇಷ್ಟೇ ಇದು. ಮತ್ತೇನು ಹಾಕುವಷ್ಟೆಲ್ಲ ಇಲ್ಲ. ಇದನ್ನು ನೋಡಿ ನಾನು 3 ದಿನ ಮಜ್ಜಿಗೆಯಲ್ಲಿ ಅದ್ಬಿಟ್ಟು ತೆಗೆದಿದ್ದೆ. ಆಮೇಲೆ ಮತ್ತೆ ಒಂದು 3 ದಿನ ಹಾಗೆ ಬಿಸಿಲಲ್ಲಿ ಒಣಗಿಸಿದೆ. ಚೆನ್ನಾಗಿ ಗರಿಗರಿ ಆಗೋ ತನಕ ಒಣಗಬೇಕು. ಕೈಯಲ್ಲಿ ಮುಟ್ಟಿದ್ರೆ ಗರಿಗರಿ ಆ ಶಬ್ದ ಕೇಳಿಸ್ಬೇಕು. ನೋಡಿ ಈ ರೀತಿ ಚೆನ್ನಾಗಿ ಒಣಗಿರುತ್ತೆ. ಈ ರೀತಿ ಒಣಗಿಸ್ಕೊಂಡೆ ನೀವು ಎತ್ತಿಟ್ಕೊಳ್ಬೇಕು ಒಂದು ಏರ್ ಟೈಟ್ ಬಾಕ್ಸಲ್ಲಿ. ಇವಾಗ ಕರ್ಕೊಳ್ಳೋಣ. ಮೊದಲೇ ಎಣ್ಣೆ ಇಟ್ಟಿದ್ದೆ ಕರಿಲಿಕ್ಕೆ. ಇವಾಗ ಒಂದು 5-6 ಮಜ್ಜಿಗೆ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಮಗಚ್ಕೊಂಡ್ರೆ ಆಯಿತು. ಬಿಸಿ ಎಣ್ಣೆಗೆ ಹಾಕ್ಕೊಳ್ಳಿ, ಬಣ್ಣ ಚೆನ್ನಾಗಿ ಬರುತ್ತೆ. ಈ ರೀತಿ ಬಣ್ಣ ಬಂದಮೇಲೆ ತೆಕ್ಕೊಂಡ್ರೆ ಆಯಿತು. ಎಷ್ಟು ಈಸಿ ಅಲ್ವಾ, ಆರಾಮ ಮನೇಲಿ ಮಾಡ್ಕೊಳ್ಬೋದು. ಒಂದಿನ ನೀವು ಶ್ರಮ ಕೊಟ್ಟು ಮೆಣಸಿನ್ಕಾಯಿಯ ಸೀಳ್ಬಿಟ್ಟು ಮಜ್ಜಿಗೆಲ್ಲಿ ಹಾಕಿ ಮಾಡಿದರೆ ಆಮೇಲೆ ಏನು ಕಷ್ಟ ಅನಿಸಲ್ಲ. ಮಜ್ಜಿಗೆಲಿ ಹಾಕೋದು, ಬಿಸಿಲಲ್ಲಿ ಹಾಕೋದು, ಮಜ್ಜಿಗೆಲಿ ಹಾಕೋದು, ಬಿಸಿಲಲ್ಲಿ ಹಾಕೋದು, ಅದೇ ಕೆಲಸ. ಇದು ನಾವು ಮೊದಲೇ ಮಾಡಿಟ್ಟಿರುವಂಥದ್ದು, ತೊಟ್ಟಿರೋದಿತ್ತಲ್ಲ ಅದು, ಅದನ್ನು ಕೂಡ ಒಂದೆರಡು ಕರಿತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಬಂದಿದೆ ನೋಡಿ. ಹೇಗೂ ಎಣ್ಣೆ ಕಾದಿದೆ ಅಲ್ಲ, ಸೊ ಇದ್ರ ಜೊತೆಗೆ ಸ್ವಲ್ಪ ಹಪ್ಪಳವನ್ನು ಕೂಡ ಕರ್ಕೊಳ್ತಾ ಇದ್ದೀನಿ. ಈ ಹಪ್ಪಳವನ್ನು ನಮ್ಮನೇಲೇ ಮಾಡಿರುವಂಥದ್ದು. ನಮ್ಮನೇಲಿ ಹಪ್ಪಳ ಸಂಡಿಗೆ ಎಲ್ಲ ಮಾಡ್ತಾರೆ, ಹಾಗೆ ಸೇಲ್ ಕೂಡ ಮಾಡ್ತಾರೆ. ನಿಮಗೆ ಬೇಕು ಅನ್ಸಿದ್ರೆ ತರಿಸ್ಕೊಳ್ಬೋದು, ರುಚಿ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅತ್ತೆ ಮಾವ ಮಾಡುವಂಥದ್ದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೆ ಡಿಸ್ಪ್ಲೇ ಮೇಲೆ ನಂಬರ್ ಹಾಕಿರ್ತೀನಿ, ನೀವು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಳ್ಳಿ. ಈ ರೀತಿ ರುಚಿಯಾದಂತಹ ಮಜ್ಜಿಗೆ ಮೆಣಸಿನ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.